ನಮಸ್ಕಾರ ಗೆಳೆಯರ, ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಕಂಠೀರವ ಎಕ್ಸ್ಪ್ರೆಸ್ ಲಿವರಿ ಯಾವ ರೀತಿ ಇದೆ ಮತ್ತು ಹೇಗಿದೆ ಅಂತ ಸಂಪೂರ್ಣ ಮಾಹಿತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡ್ದೇ ನೋಡಿ. ಹಾಗೆ ವಿಡಿಯೋಗೆ ಯಾರೆಲ್ಲ ಲೈಕ್ ಮಾಡಿಲ್ಲ, ಲೈಕ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಬಟನ್ ಆಲಲ್ಲಿ ಇಟ್ಕೊಳ್ಳಿ. ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ಮಿಸ್ ಆಗ್ದೇ ನಿಮಗೆ ನೋಟಿಫಿಕೇಷನ್ ಮೂಲಕ ನಿಮಗೆ ವೀಡಿಯೋ ಬಂದೇ ಬರುತ್ತೆ ಅಂತ ಹೇಳ್ತಾ, ಹಾಗೆ ನಮ್ಮ ಒಂದು ವಾಟ್ಸಪ್ ಚಾನಲು ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ ಎರಡಕ್ಕೂ ನೀವು ಫಾಲೋ ಮಾಡ್ಕೊಳ್ಳಿ. ಯಾಕಂದರೆ ಪಾಸ್ವರ್ಡ್ ಹಾಕ್ತಾ ಇರ್ತೀನಿ ಲಿವರೀಸ್ದೆಲ್ಲನೂ. ಅದಕ್ಕೋಸ್ಕರ ನೀವು ವಾಟ್ಸಪ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ಗೂ ಎರಡಕ್ಕೂ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಗಂಟೆ ಬಟನ್ನ ಆಲಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ಇನ್ನು ಈ ಒಂದು ಲಿವರಿ ಯಾವ ರೀತಿ ಇದೆ, ಹೇಗಿದೆ ಅಂತ ಸಂಪೂರ್ಣ ಮಾಹಿತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಡೀಟೇಲಾಗಿ ವೀಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೋಸ್ಕರ ವೀಡಿಯೋನ ಯಾರು ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಬನ್ನಿ ವಿಡಿಯೋನ ಶುರು ಮಾಡೋಣ ಗೆಳೆಯರೆ. ಇನ್ನು ನಮ್ಮ ಒಂದು ಲಿವರಿಯ ಫ್ರಂಟ್ ಲುಕ್ಕಲ್ಲಿ ನೀವು ನೋಡ್ತಿರ್ಬೋದು ನಿಮ್ಗೆ ಯಾವ ರೀತಿ ಕಾಣಿಸ್ತಿದೆ ಅಂತ. NWKRTC ಅಂತ ಹಾಕಿ, ಮೇಲ್ಗಡೆ ಜೈ ಶ್ರೀರಾಮ್ ಅಂತ ಹಾಕಿ, ಆಮೇಲೆ ಡಿಪೋ ಬ್ಯಾಡ್ಜನ್ನು ಆ್ಯಡ್ ಮಾಡಿದ್ದಾರೆ. ಆಮೇಲೆ NWKRTC ಅಂತ ಕೆಂಪು ಮತ್ತು ಹಳದಿ ಕಲರಲ್ಲಿ ಹಾಕಿದ್ದಾರೆ, ನೋಡ್ತಿರ್ಬೋದು. ಆಮೇಲೆ ಮಿರರ್ ಸ್ಟಿಕ್ಕರಿಂಗ್ ಎಲ್ಲ ಕೆಂಪು ಮತ್ತು ಹಳದಿ ಕಲರಲ್ಲಿ ಹಾಕಿದ್ದಾರೆ. ಸಂಭವಾಮಿ ಯುಗೆ ಯುಗೆ ಅಂತಲೂ ಆ್ಯಡ್ ಮಾಡಿದ್ದಾರೆ ಇಲ್ಲಿ. ಆಮೇಲೆ ಮಿರರ್ ಸ್ಟಿಕ್ಕರಿಂಗ್ ಎಲ್ಲ ಕೆಂಪು ಮತ್ತು ಹಳದಿ ಕಲರ್ದು ಹಾಕಿದ್ದಾರೆ. ಆಮೇಲೆ ಕರ್ನಾಟಕ ಅಂತ ಮಧ್ಯದಲ್ಲಿ ಹಾಕಿ ಐಚರ್ ಅನ್ನೋದಕ್ಕೆ ಕಲರ್ ಕಲರ್ ಪೇಂಟಿಂಗ್ ಮಾಡಿದ್ದಾರೆ. ಆಮೇಲೆ ಬೆಂಗಳೂರು, ಹುಬ್ಬಳ್ಳಿ, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ ಅಂತಲೂ ರೂಟ್ ಬೋರ್ಡ್ನ ಆ್ಯಡ್ ಮಾಡಿದ್ದಾರೆ ಗೆಳೆಯರೆ. ಆಮೇಲೆ ಕರ್ನಾಟಕ ಅಂತ ಹಾಕಿ ಐಚರ್ ಅನ್ನೋದಕ್ಕೆ ಕೆಂಪು ಮತ್ತು ಹಳದಿ ಕಲರ್ ಪೇಂಟಿಂಗ್ನ ಮಾಡಿದ್ದಾರೆ ಐಚರ್ ಅನ್ನೋದಕ್ಕೆ. ಆಮೇಲೆ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳಿಗೆ ಅಂತಲೂ ಇಲ್ಲಿ ಆ್ಯಡ್ ಮಾಡಿರುವಂಥದ್ದು. ಮಾತ್ರ ಸಖತ್ತಾಗಿ ಫ್ರಂಟ್ ಲುಕ್ನ ಕ್ರಿಯೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗೈತೆ. ಮತ್ತು ಈ ಒಂದು ಬಸ್ಸು BS3 real ಲೈಫಲ್ಲಿರೋದು, ಬಟ್ BS4 bus ಮೋಡ್ಗೂ ಅಷ್ಟೇ ಚಿಂದಿಯಾಗಿ ಸೂಟ್ ಆಗುತ್ತೆ. ಈ ರೀತಿ ಫ್ರಂಟ್ ಲುಕ್ಕಲ್ಲಿ ಕ್ರಿಯೇಟ್ ಮಾಡಿದ್ದಾರೆ. ನೀವು ಸೈಡ್ ಲುಕ್ನ ನೋಡೋದಾದರೆ ಸೈಡ್ ಲುಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ಒಂದು DK gaming ಅವರು. ನೋಡ್ತಿರ್ಬೋದು, ವಾಯುವ್ಯ ಕರ್ನಾಟಕ ಸಾರಿಗೆ, ವಾಯುವ್ಯ ಕರ್ನಾಟಕ ಸಾರಿಗೆದು ಸಿಂಬಲ್ಲು. ಆಮೇಲೆ ಡ್ರೈವರ್ ಡೋರ್ ಮೇಲ್ಗಡೆ ಕನ್ನಡಿಗ ಅಂತ ಹಾಕಿದ್ದಾರೆ. ಆಮೇಲೆ ಮೇಲ್ಗಡೆ ಅಲ್ಲಿ ಸೈಡಲ್ಲೆಲ್ಲ ರೆಡ್ ಕಲರ್ದು ಕರ್ಟನ್ಸ್ನ ಆ್ಯಡ್ ಮಾಡಿದ್ದಾರೆ. ಸೈಡ್ ಚಿಕ್ಕ ಚಿಕ್ಕ ಗ್ಲಾಸ್ ಐತಲ್ಲ ಅಲ್ಲಿ. ಆಮೇಲೆ ಇಲ್ಲಿ ವೀಲ್ ಕ್ಯಾಪ್ಸ್ ಎಲ್ಲ ನೀವು ನೋಡ್ತಿರ್ಬೋದು, ಬ್ಯಾಕ್ ವೀಲ್ ಕ್ಯಾಪು ಮತ್ತು ಫ್ರಂಟ್ ವೀಲ್ ಕ್ಯಾಪು ಎಲ್ಲ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ. ಇನ್ನು ನೀವು ಸೈಡ್ ಲುಕ್ನ ನೋಡಿದ್ರಲ್ಲ, ಬ್ಯಾಕ್ ಲುಕ್ಕು ನೋಡೋದಾದರೆ ಬ್ಯಾಕ್ ಲುಕ್ಕೂ ಅಷ್ಟೇ same to same real life bus ಯಾವ ರೀತಿ ಐತೆ ಅದೇ ಥರನೇ ಕ್ರಿಯೇಟ್ ಮಾಡಿರುವಂಥದ್ದು. ನೋಡ್ತಿರ್ಬೋದು ನೀವು ಯಾವ ರೀತಿ ಕಾಣಿಸ್ತಿದೆ ಅಂತ. ಕನ್ನಡದ ಕಂಠೀರವ ಅಂತ ಹಾಕಿದ್ದಾರೆ. ಆಮೇಲೆ ಆ ಕಡೆ ಈ ಕಡೆ ಒಂದು ಸಿಂಹದ ಫೋಟೋ, ಒಂದು ಆನೆದು ಫೋಟೋನ ಆ್ಯಡ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಏನೋ ಬರೆದಿದ್ದಾರೆ, ಸರಿಯಾಗಿ ಕಾಣಿಸ್ತಿಲ್ಲ. ಆಮೇಲೆ ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹಾವೇರಿ, ಹುಬ್ಬಳ್ಳಿ ಅಂತ ರೂಟ್ ಬೋರ್ಡ್ ಹಾಕಿ, ನಮ್ಮ ಕರ್ನಾಟಕ ಸಾರಿಗೆ NWKRTC ಅಂತಲೂ ಹಾಕಿ ಪ್ಲೇಟ್ ನಂಬರನ್ನು ಆ್ಯಡ್ ಮಾಡಿ ಬ್ಯಾಕ್ ಲುಕ್ನಂತೂ ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಗೆಳೆಯರೆ.
ಇನ್ನು ಬ್ಯಾಕ್ ಲುಕ್ ನೋಡಿದ್ರಲ್ಲ, ಇನ್ನು ನೀವು ಈ ಕಡೆ ಸೈಡ್ ನೋಡಿದ್ರೆ ಸೇಮ್ ಆ ಕಡೆ ಸೈಡ್ ಲುಕ್ ಹೆಂಗಿತ್ತು ಈ ಕಡೆನೂ ಅದೇ ರೀತಿ ಇರುತ್ತೆ. ಜಾಸ್ತಿ ಏನು ಚೇಂಜಸ್ ಇರೋದಿಲ್ಲ. ಆಲ್ಮೋಸ್ಟ್ 90% ಎಲ್ಲ ಸೇಮ್ ಟು ಸೇಮ್ ಇರುತ್ತೆ. ವಾಯುವ್ಯ ಕರ್ನಾಟಕ ಸಾರಿಗೆ, ವಾಯುವ್ಯ ಕರ್ನಾಟಕ ಸಾರಿಗೆ ಸಿಂಬಲ್ಲು, ಆಮೇಲೆ ಕುದುರೆ ಚಿತ್ರ ಆ ಕಡೆ ಇರಲಿ, ಈ ಕಡೆ ಹಾಕೋರು ವೀಲ್ ಕ್ಯಾಪ್ಸ್ ಎಲ್ಲ ಸೇಮ್ ಟು ಸೇಮೇ ಐತೆ. ಆಮೇಲೆ ಮೇಲ್ಗಡೆ ನೋಡ್ತಿರ್ಬೋದು ಕರ್ಟನ್ಸ್ ಎಲ್ಲನೂ ಆ್ಯಡ್ ಮಾಡಿರುವಂಥದ್ದು, ರೆಡ್ ಕಲರ್ ಕರ್ಟನ್ಸ್ ಎಲ್ಲನೂ ಆ್ಯಡ್ ಮಾಡಿದ್ದಾರೆ. ಈ ರೀತಿ ನಮ್ಮ ಒಂದು ಲಿವರಿಯ ಫ್ರಂಟು ಬ್ಯಾಕು ಸೈಡು ಲುಕ್ ಆಗಿತ್ತು. ಇನ್ನು ನೀವು ಕ್ಯಾಬಿನ್ ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ. ಕ್ಯಾಬಿನ್ ಅಂತೂ ನೆಕ್ಸ್ಟ್ ಲೆವೆಲ್ ಫೀಲ್ ಬರುತ್ತೆ. ಕ್ಯಾಬಿನ್ನು ಸಖತ್ತಾಗಿ ಕ್ರಿಯೇಟ್ ಮಾಡಿದ್ದಾರೆ ಕ್ಯಾಬಿನ. ನೀವು ನೋಡ್ತಿರ್ಬೋದು ಚಿಂದಿ ಆಗೈತೆ ಕ್ಯಾಬಿನು. ನನಗಂತೂ ತುಂಬ ಇಷ್ಟ ಆಯಿತು. Same to same real life bus ಯಾವ ರೀತಿ ಐತೆ ಅದೇ ಥರನೇ ಕ್ಯಾಬಿನಲ್ಲಿರುವಂಥದ್ದು. ಗೊಂಬೆಗಳು ಅಷ್ಟೇ ರಿಯಲ್ ಲೈಫ್ ಬಸ್ಸಲ್ಲಿ ಈ ರೀತಿ ಅಡ್ಡಡ್ಡನೇ ಇತ್ತು. ಚೆನ್ನಾಗಿ ಸೂಟ್ ಆಗುತ್ತೆ ಈ ಒಂದು ಬಸ್ ಮೋಡ್ಗೆ ಈ ಒಂದು ಲಿವರಿಗಳ. ಇದಿಷ್ಟು ಗೆಳೆಯರ ಈ ನಮ್ಮ ಒಂದು ಕನ್ನಡದ ಕಂಠೀರವ ಎಕ್ಸ್ಪ್ರೆಸ್ ಲಿವರಿಯ ಸಂಪೂರ್ಣ ಮಾಹಿತಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಹಂಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಬಟನ್ನ ಅಲೆಲಿಟ್ಕೊಳ್ಳಿ. ನಾನು ಯಾವುದೇ ವೀಡಿಯೋ ಹಾಕಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಇನ್ನು ಈ ಒಂದು ಲಿವರಿ ರಿಲೀಸ್ ವೀಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ಈ ಒಂದು ಲಿವರಿಗೆ ಪಾಸ್ವರ್ಡ್ ಇರುತ್ತೆ, ಆರಾಮಾಗಿ ಒಂದು ಲಿವರಿನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮಿಸ್ ಮಾಡದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಬಟನ್ ಅಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತಾ, ನಮ್ಮ ಒಂದು ವಾಟ್ಸಪ್ ಚಾನಲ್ ಮತ್ತು ಇನ್ಸ್ಟಾಗ್ರಾಮ್ ಅಕೌಂಟ್ ಎರಡಕ್ಕೂ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲರೂ ಇಲ್ಲಿವರೆಗೂ ವೀಡಿಯೋ ಎಲ್ಲ ನೋಡಿದ್ದೀರಾ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಗೆಳೆಯ.